ಸಿನಿಮಾದ ಶುರುವಿನಲ್ಲಿ ವರದನ ಮೂಗುತಿನ ಅವರಪ್ಪನ ಮೊದಲ ಹೆಂಡತಿಯ ಮಗ ಕಿತ್ಕೊಂಡಿರ್ತಾನೆ. ಅಷ್ಟಲ್ಲದೆ ಅವರಪ್ಪನಿಗೆ ಹುಟ್ಟಿದ ಮಾತ್ರಕ್ಕೆ ಅದನ್ನ ಹಾಕೊಳ್ಳೋ ಹಕ್ಕು ಸಿಗಲ್ಲ, ಅದನ್ನ ಸಾಧಿಸಬೇಕು ಅಂತ ಡೈಲಾಗ್ ಹೊಡಿತಾನೆ. ಇದನ್ನ ಕೇಳಿಸ್ಕೊಂಡ ದೇವ ಅದಕ್ಕೇನ್ ಮಾಡ್ಬೇಕು ಅಂತ ಕೇಳಿದಾಗ ಇವನು ಆ ಪೈಲ್ವಾನ್ನ ಬೀಳ್ಸೋಕೆ ಚಾಲೆಂಜ್ ಮಾಡ್ತಾನೆ. ವರದನಿಗೋಸ್ಕರ ಪ್ರಾಣ ಕೊಡೋಕು ಸೈ ಅನ್ನೋ ದೇವ ತನ್ನ ಮೈಯೊಳಗೆ ಎಲೆಕ್ಟ್ರಿಕ್ ಪವರ್ ಅನ್ನ ಹರಿಸಿ ಮೈ ಜುಮ್ ಅನ್ನೋ ಹಾಗೆ ಅವನ ಪ್ರಾಣನೇ ಮುಡಿಪಿಟ್ಟು ಕೊನೆಗೂ ಜಟ್ಟಿನ ಕೆಳಗಡೆ ಮಲಗಿಸ್ಬಿಡ್ತಾನೆ. ಇದನ್ನ ನೋಡಿ ಹೆದರ್ಕೊಂಡ ವರದನ ಸ್ಟೆಪ್ ಬ್ರದರು ಮೂಗುತಿನ ಕೊಟ್ಬಿಡ್ತಾನೆ. ದೇವ ಕೂಡ ಮತ್ತೆ ವರದನ ತಂಟೆಗೆ ಯಾರು ಬರಬಾರ್ದು ಅಂತ ಸರಿಯಾಗಿ ವಾರ್ನಿಂಗ್ ಕೊಡ್ತಾನೆ. ಇದಾದ್ಮೇಲೆ ಕೆಲವು ಗಂಡಸರು ತಮ್ಮ ಹಕ್ಕು ಅಂತ ದೇವನ ತಾಯಿನ ಮುಟ್ಟೋಕೆ ಹೋಗ್ತಾರೆ. ಅದೇ ಸಮಯಕ್ಕೆ ಅಲ್ಲಿಗೆ ವರದ ಬಂದು ಎಲ್ರೂ ಅಲ್ಲಿಂದ ಹೋಗ್ದಿರ ಇದ್ರೆ ಸಾಯಿಸ್ಬಿಡ್ತೀನಿ ಅಂತ ಎಚ್ಚರಿಕೆ ಕೊಡ್ತಾನೆ. ಇಷ್ಟಾದ್ರೂ ಅವರು ಸುಮ್ಮನೆ ಹೋಗಲ್ಲ ಅಂತ ಗೊತ್ತಾದಾಗ ವರದ ಅವನ ಕಂಟ್ರೋಲಲ್ಲಿ ಇದ್ದ ಬರ್ಗಾಡ್ ಅನ್ನೋ ದೊಡ್ಡ ಟೆರಿಟರಿನ ಆ ಗ್ಯಾಂಗ್ನ ಮುಖ್ಯಸ್ಥನಿಗೆ ಕೈನಲ್ಲಿ ಇದ್ದ ದೊಡ್ಡ ಕಡಗಾನ ಕೆಳಗಡೆ ಎಸಿತ ಬಿಟ್ಕೊಡ್ತಾನೆ. ಯಾರಿಗೂ ಈ ವಿಷಯನ ಹೇಳ್ಬೇಡ ಅಂತಾನೂ ಹೇಳ್ತಾನೆ. ಇದಕ್ಕೆ ಬದಲಾಗಿ ಬರ್ಗಾಡ್ ನಂದೆ ಅಂತ ಖುಷಿಯಿಂದ ಅಲ್ಲಿದ್ದ ಗ್ಯಾಂಗ್ ಲೀಡರ್ ಎಲ್ರಿಗೂ ಅಲ್ಲಿಂದ ಬನ್ರು ಅಂತ ಬೇರೆ ಕಡೆಗೆ ಕರ್ಕೊಂಡು ಹೋಗ್ತಾನೆ. ಇದಾದ್ಮೇಲೆ ದೇವ ವರದಾ ಮತ್ತು ಅವರ ತಾಯಿಗೆ ಕೂಡಲೇ ಅಲ್ಲಿಂದ ಹೊರಟು ಹೋಗೋಕೆ ಹೇಳ್ತಾನೆ. ಹೋಗೋವಾಗ ದೇವನ ತಾಯಿ ಮತ್ತೆ ಇಲ್ಲಿಗೆ ಕಾಲಿಡಲ್ಲ ಅಂತ ದೇವನಿಗೆ ಮಾತು ಕೊಡೋಕೆ ಕೇಳ್ತಾಳೆ. ಆದ್ರೆ ದೇವ ವರದಾ ಹತ್ರ ಬಂದು ನಿನಗೋಸ್ಕರ ಪೇಟೆನಾದ್ರೂ ಆಗ್ತೀನಿ, ಬೇಟೆನಾದ್ರೂ ಆಡ್ತೀನಿ, ನೀನ್ ಕರೆದಾಗ ಮತ್ತೆ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಅವರ ತಾಯಿನ ಕರ್ಕೊಂಡು ಹೋಗ್ತಾನೆ. ಆಕಾಶ ಗಡಿಯ ದಾಟಿ ಅನ್ನೋ ಫ್ರೆಂಡ್ಶಿಪ್ ಸಾಂಗ್ ಪ್ಲೇ ಆಗುತ್ತೆ. ಇದಾದ್ಮೇಲೆ ತುಂಬಾ ವರ್ಷಗಳ ನಂತರ ಕೃಷ್ಣಕಾಂತ್ನ ಮಗಳು ಆದ್ಯ ಇಂಡಿಯಾಗೆ ಬರ್ತಾಳೆ. ಅವಳು ಬರ್ತಿದ್ದಾಳೆ ಅಂತ ರಾಧಾರಾಮ ಮನೆ ಕೆಲಸದವಳು ಓಬಲಮ್ಮಗೆ ಅವರ ಚೇಲಾಗಳು ಹೇಳ್ತಾರೆ. ಈ ಕೃಷ್ಣಕಾಂತ್ ಅನ್ನೋನು ಏಳು ವರ್ಷಗಳ ಹಿಂದೆ ರಾಧಾರಾಮಗೆ ಮೋಸ ಮಾಡಿ ತುಂಬಾ ವರ್ಷಗಳ ಹಿಂದೆನೆ ಭಾರತ ಬಿಟ್ಟು ಫಾರಿನ್ಗೆ ಹೋಗಿ ಸೆಟಲ್ ಆಗಿರ್ತಾನೆ. ಆದ್ಯ ಅವರಪ್ಪನಿಗೆ ಹೇಳ್ದಿರಾನೆ ಇಂಡಿಯಾಗೆ ಬರ್ತಿರ್ತಾಳೆ. ಇಲ್ಲಿ ಓಬಲಮ್ಮ ಕಡೆಯವರು ಅವಳನ್ನ ಕಿಡ್ನಾಪ್ ಮಾಡೋದಕ್ಕೆ ರೆಡಿಯಾಗಿರ್ತಾರೆ. ಈಗ ಸಿಚುವೇಶನ್ನ ಸೀರಿಯಸ್ನೆಸ್ ಅರ್ಥ ಆಗಿ ಕೊಟ್ಟಿರೋ ಮಾತು ನೆನಪಿದೆ ಅಲ್ವಾ ಅಂತ ದೇವಾಗೆ ಅವನ ಮಗಳನ್ನ ಉಳಿಸೋಕೆ ಹೇಳು ಅಂತ ಕೃಷ್ಣಕಾಂತ್ ಬಿಲ್ಲಾಲ್ಗೆ ಫೋನಲ್ಲಿ ಹೇಳ್ತಾನೆ. ಬಿಲ್ಲಾಲ್ ದೇವಾಗೆ ಕರೆ ಮಾಡಿ, ನೀನ್ ಬರೋದಿಕ್ಕಾಗಲ್ಲ ಅಂತ ಗೊತ್ತು, ಒಬ್ರನ್ನ ನಿನ್ನತ್ರ ಕರ್ಕೊಂಡ್ ಬರ್ಬೇಕು, ಅದಕ್ಕೆ ಏನ್ ಮಾಡ್ಬೇಕು ಹೇಳು ಅಂತ ಹೇಳ್ತಾನೆ. ಆದ್ಯಾನ ಓಬಲಮ್ಮ ಕಡೆಯವರು ಇನ್ನೇನ್ ಕಿಡ್ನಾಪ್ ಮಾಡಿದ್ರು ಅನ್ನೋ ಅಷ್ಟರಲ್ಲಿ ಬಿಲ್ಲಾಲ್ ದೇವನ ಪ್ಲಾನ್ ಪ್ರಕಾರ ಏರ್ಪೋರ್ಟಿಂದ ಆದ್ಯಾನ ಸೇಫ್ ಆಗಿ ಕರ್ಕೊಂಡು ಹೋಗ್ತಾನೆ. ಏನ್ ನಡೀತಿದೆ ಅಂತ ಆದ್ಯಾಗೆ ಗಾಬರಿ ಆಗುತ್ತೆ. ಅವರಪ್ಪ ಕೃಷ್ಣಕಾಂತ್ ಕೂಡ ನಿನ್ನ ಎದುರುಗಡೆ ಇರೋ ವ್ಯಕ್ತಿ ಏನ್ ಹೇಳ್ತಾನೋ ಅದನ್ನ ಮಾಡು ಅಂತ ಹೇಳಿ ಫೋನ್ ಕಾಲ್ನ ಕಟ್ ಮಾಡ್ತಾನೆ. ಬಿಲ್ಲಾಲ್ ಈಗ ನಿನ್ನ ಕಾಪಾಡೋಕೆ ಆಗೋದು ಬರೀ ಅಮ್ಮನಿಂದ ಮಾತ್ರ ಅಂತ ಹೇಳಿ ಅವಳನ್ನ ಅಸ್ಸಾಂಗೆ ಕರ್ಕೊಂಡು ಹೋಗ್ತಾನೆ. ಅಮ್ಮ ಅಂದ್ರೆ ಅದು ಬೇರೆ ಯಾರೂ ಅಲ್ಲ, ನಮ್ಮ ದೇವನ ತಾಯಿ. ಅವರು ಒಂದು ಶಾಲೆಯಲ್ಲಿ ಪ್ರಿನ್ಸಿಪಲ್ ಆಗಿ ಕೆಲಸ ಮಾಡ್ತಿರ್ತಾರೆ. ಅದೇ ಶಾಲೆಗೆ ಇಂಗ್ಲಿಷ್ ಟೀಚರ್ ಆಗಿ ಸೇರ್ಕೊಳ್ಳೋಕೆ ಆದ್ಯ ಬರ್ತಾಳೆ. ದೇವ ಅವರಮ್ಮನೂ ಫುಲ್ಲು ಸ್ಟ್ರಿಕ್ಟು. ಆದ್ಯಾಗೆ ಮೂರ್ ದಿನ ಟೈಮ್ ಕೊಟ್ಟು ಅಷ್ಟರಲ್ಲಿ ನೀನು ಹೇಳೋ ಪಾಠ ಮಕ್ಕಳಿಗೆ ಇಷ್ಟ ಆಗಿಲ್ಲ ಅಂದ್ರೆ ಇಲ್ಲಿಂದ ನೀನೇ ಹೊರಟೋಗ್ಬೇಕು ಅಂತ ಹೇಳಿ ಅಲ್ಲಿ ಉಳ್ಕೊಳ್ಳೋಕೆ ಒಂದು ಅವಕಾಶನ ಕೊಡ್ತಾಳೆ. ಊಟನೂ ಹಾಕ್ತಾಳೆ. ರಾಧಾರಮ್ಮ ಸೇಡು ಸೇಡು ಅಂತ ಊಟನೂ ಬಿಟ್ಟು ಇರ್ಬೇಕಾದ್ರೆ ಓಬಲಮ್ಮ ರಾಧಾರಮ್ಮಗೆ ಕೃಷ್ಣಕಾಂತ್ ಮಗಳು ಭಾರತಕ್ಕೆ ಬಂದಿದ್ದಾಳೆ, ಅವಳನ್ನ ತಂದು ನಿನ್ ಮುಂದೆ ನಿಲ್ಲಿಸ್ತೀನಿ ಅಂತ ಸಮಾಧಾನ ಮಾಡಿ ಊಟ ಮಾಡಿಸ್ತಿರ್ತಾಳೆ. ಒಂದ್ ಕಡೆ bus stop, railway station, airport ಅಲ್ಲಿ ಆದ್ಯಾನ ಹುಡುಕ್ತಿದ್ರೆ ಇನ್ನೊಂದ್ ಕಡೆ ಆ ಹುಡುಗಿ ಎಲ್ಲಿರ್ತಾಳೋ ದೇವಾನು ಅಲ್ಲೇ ಇರ್ತಾನೆ ಅಂತ ಹೇಳಿ ಅವನಿಗೋಸ್ಕರನು ತುಂಬಾ ವರ್ಷದಿಂದ ಹುಡುಕ್ತಿದ್ದವರು ಮತ್ತೆ ದೇವಾನ ಹುಡ್ಕೋಕೆ ಪ್ಲಾನ್ ಮಾಡ್ತಾರೆ. ಇಲ್ಲಿ ಸ್ಕೂಲ್ ಮಕ್ಕಳು ಬಂದು ಸಿಕ್ಕಾಪಟ್ಟೆ ತರ್ಲೆ. ಇಂಗ್ಲಿಷ್ ಮೇಡಮ್ಗೆ ಅವರೇ ಸರ್ರಿ ಕ್ಲಾಸ್ ತಗೊಳ್ತಿರ್ತಾರೆ. ದೇವಾ ಅವರಮ್ಮನ್ನ ಬಿಟ್ರೆ ಅವರಿಗೆ ಇನ್ಯಾರ ಭಯಾನೂ ಇರಲ್ಲ. ನಮ್ಮ ಹೀರೋ ದೇವಾನು ಕೋಲ್ ಮೈನಲ್ಲಿ ದೊಡ್ಡ ಗಾಡಿಗಳ ಮೆಕ್ಯಾನಿಕ್ ಆಗಿ ಕೆಲಸ ಮಾಡ್ತಿರ್ತಾನೆ. ಊಟದಲ್ಲಿ ಹಸಿ ಖಾರ ತಿಂದ್ರು ಕೋಪ ಮಾಡ್ಕೊಳ್ಳಲ್ಲ, ಒಬ್ನೇ ಇರ್ತಾನೆ. ಯಾರಾದ್ರೂ ಕಿರಿಕ್ ಮಾಡಿದ್ರು ಸೈಲೆಂಟ್ ಆಗಿ ಹೊರಟೋಗ್ತಾನೆ. ಆಗಾಗ ಮಕ್ಕಳ ಹತ್ರ ಆಟ ಆಡ್ತಿರ್ತಾನೆ. ಇವಯ್ಯ ನನ್ನೇನ್ ಕಾಪಾಡ್ತಾನೆ ಅಂತ ಇಂಗ್ಲಿಷ್ ಮೇಡಮ್ಗೆ ಫುಲ್ಲು ಕನ್ಫ್ಯೂಷನ್. ಮಾರ್ಕೆಟಲ್ಲಿ ಕೆಲವು ರೌಡಿಗಳು ಆದ್ಯಾನ ಚುಡಾಯಿಸಿದ್ರು ದೇವ ಅವ್ರನ್ನ ಒಡಿದಿರ ಸುಮ್ಮನೆ ಬಿಟ್ಬಿಡ್ತಾನೆ. ಅದಕ್ಕೆ ಆದ್ಯಾಗೆ ಫುಲ್ಲು ಬೇಜಾರಾಗುತ್ತೆ. ಹೈದ್ರಾಬಾದಲ್ಲಿ ಇದ್ದ ಓಬಲಮ್ಮಗೆ ಗುಜರಾತ್ನ ಕಂಡ್ಲಾ ಪೋರ್ಟ್ ಇಂದ ಕರೆ ಬರುತ್ತೆ, ಕನ್ಸೈನ್ಮೆಂಟ್ಸ್ ಬಂದಿದೆ ಅಂತ. ಅಂದ್ರೆ ಒಂದು ಗೂಡ್ಸ್ ಗಾಡಿ, ಅದನ್ನ ಎಲ್ಲಿಗೆ ಕಳಿಸ್ಬೇಕು ಅಂತ ಕೇಳ್ತಾರೆ. ಅದನ್ನ ಅವಳು ನೇಪಾಲ್ಗೆ ಡೆಲಿವರಿ ಮಾಡೋದಕ್ಕೆ ಹೇಳ್ತಾಳೆ. ಅವ್ರ ಕಡೆಯವರು ಆ ಟ್ರಕ್ಕಲ್ಲಿ ಇದ್ದ ಗೂಡ್ಸ್ಗಳಿಗೆ ಒಂದು ಸೀಲನ್ನ ಹಾಕ್ತಾರೆ. ಆ ಸೀಲನ್ನ ನೋಡಿ ಅದು ಇಲ್ಲೀಗಲ್ ಕನ್ಸೈನ್ಮೆಂಟ್ ಅಂತ ಗೊತ್ತಿದ್ರು ಪೊಲೀಸ್ ಅವರು ಹೆದರ್ಕೊಂಡು ಗಾಡಿನ ಮುಂದೆ ಹೋಗಕ್ಕೆ ಬಿಡ್ತಾರೆ. ಮತ್ತೆ ಎಲ್ಲೂ ಅದನ್ನ ತಡಿದಿರ ಇರೋ ಹಾಗೆ ನೋಡ್ಕೊಳ್ತಾರೆ. ಇಲ್ಲಿ ನಮ್ಮ ಹೀರೋ ಪುಟ್ಟ ಹುಡುಗಿಯ ಬರ್ತ್ಡೇ ಕೇಕ್ ಕಟ್ ಮಾಡೋಕೆ ಪ್ಲಾಸ್ಟಿಕ್ ಚಾಕು ತಗೊಂಡ್ರು ದೇವ ಅವರಮ್ಮ ಕಿರುಚಾಡಿ ಗಾಬ್ರಿಯಿಂದ ಅವನ ಕೈಯಿಂದ ಚಾಕುನ ತಗೊಂಡ್ಬಿಡ್ತಾರೆ. ಪ್ರತಿಕತೆಯ ರಾಕ್ಷಸನು ಅನ್ನೋ ಹಾಡು ಬರುತ್ತೆ. ಆ ಹಾಡು ನಮ್ಮ ಹೀರೋಗೆ ಒಂದು ಖತರ್ನಾಕ್ ಫ್ಲಾಶ್ ಬ್ಯಾಕ್ ಇದೆ ಅಂತ ಹೇಳುತ್ತೆ. ಆದ್ಯ ದೇವನಿಗೆ ಊಟ ಕೊಡೋಕೆ ಅಂತ ಕೋಲ್ ಮೈನ್ಗೆ ಹೋಗ್ತಾಳೆ. ಆದ್ರೆ ಅಷ್ಟರಲ್ಲಾಗ್ಲೇ ಆದ್ಯ ಮತ್ತು ದೇವ ಅಸ್ಸಾಂನ ತೀನ್ಸುಕ್ಯದಲ್ಲಿ ಇರ್ಬೋದು ಅಂತ ಅವರನ್ನ ಹುಡುಕ್ತಿರೋರ್ಗೆ ಗೊತ್ತಾಗ್ಬಿಡುತ್ತೆ. ಅಲ್ಲಿಗೆ ರೌಡಿಗಳು ಬಂದು ಇಂಗ್ಲಿಷ್ ಮೇಡಮ್ನ ಎಳ್ಕೊಂಡು ಹೋಗ್ತಿರ್ತಾರೆ. ಇಷ್ಟಾದ್ರೂ ದೇವ ಕೋಪನ ಕಂಟ್ರೋಲ್ ಮಾಡ್ಕೊಂಡು ಸುಮ್ಮನೆ ನಿಂತಿರ್ತಾನೆ. ಅದೇ ಸಮಯಕ್ಕೆ ದೇವ ಅವರಮ್ಮ ಆದ್ಯ ಖಾರದ ಡಬ್ಬಿ ತರೋದನ್ನ ಮರ್ತಿದ್ದಾಳೆ ಅಂತ ಅದನ್ನ ತಗೊಂಡು ಅಲ್ಲಿಗೆ ಬರ್ತಾಳೆ. ಆದ್ಯನ ರೌಡಿಗಳು ಎಳ್ಕೊಂಡು ಹೋಗ್ತಿರೋದನ್ನ ನೋಡಿ ಅವರಮ್ಮ ಕಾಪಾಡೋಕೆ ಅಲ್ಲಿ ಸುಮ್ಮನೆ ನೋಡ್ತಿದ್ದ ಜನರಿಗೆ ಬೇಡ್ಕೊಳ್ತಾಳೆ. ಆದ್ರೆ ಯಾರೂ ಮುಂದೆ ಬರಲ್ಲ. ಸಂದರ್ಭದ ಗಂಭೀರತೆನ ಅರ್ಥ ಮಾಡ್ಕೊಂಡು ದೇವ ಅವರಮ್ಮ ದೇವನಿಗೆ ಅವಳನ್ನ ಕಾಪಾಡೋಕೆ ಹೇಳ್ತಾಳೆ. ಅಷ್ಟೇ, ತುಕ್ಕು ಹಿಡ್ದು ಸ್ಟಾರ್ಟ್ ಆಗ್ದಿರ ಇರೋ ಗಾಡಿ ತರ ನಿಂತಿದ್ದ ದೇವ ಗರಾಜಲ್ಲಿ ಜಸ್ಟ್ ಸರ್ವಿಸ್ ಮಾಡಿರೋ ಹಾಗೆ ಒಂದೇ ಕಿಕ್ಗೆ ಸ್ಟಾರ್ಟ್ ಆಗಿ ಅಲ್ಲಿರೋ ಎಲ್ಲಾ ರೌಡಿಗಳನ್ನು ಚೆಚ್ಚಾಡ್ಬಿಡ್ತಾನೆ, ಆದ್ಯನ ಕಾಪಾಡ್ತಾನೆ. ಅದಕ್ಕೆ ಇಂಗ್ಲಿಷ್ ಮೇಡಮು ಕ್ಲೀನು ಬೋಲ್ಡು. ಇಷ್ಟಾದ್ಮೇಲೆ ಬಿಲ್ಲಾಲ್ ಆ ಹುಡ್ಗಿ ಸೇಫ್ ಆಗಿರ್ಲಿ ಅಂತ ಇಲ್ಲಿಗೆ ನಾನೇ ಕರ್ಕೊಂಡು ಬಂದಿದ್ದು ಅಂತ ಹೇಳ್ತಾನೆ. ಆದ್ಯ ದೇವನಿಗೆ ಅವರ ತಾಯಿಯ ಅಸ್ಥಿ ಕೊಟ್ಟು ಇದನ್ನ ಈ ಮಣ್ಣಿಗೆ ಸೇರ್ಸೋಕೆ ನಾನು ಬಂದಿದ್ದು, ಆ ಕೆಲ್ಸನ ನೀನೇ ಮಾಡ್ಬಿಡು ಅಂತ ದೇವನಿಗೆ ಕೊಡ್ತಾಳೆ. ಆದ್ರೆ ದೇವ ಅವರಮ್ಮ ಆದ್ಯಾಗೆ ಅವರನ್ನ ಬಿಟ್ಟು ಅಲ್ಲಿಂದ ಹೊರಟೋಗೋಕೆ ಹೇಳ್ತಾಳೆ. ಈ ಕಡೆ ಓಬಲಮ್ಮ ಅಂಡರ್ ಇದ್ದ ವೇದ ಅನ್ನೋನು ಓಬಲಮ್ಮ ನೇಪಾಳ್ಗೆ ಒಂದು ಕನ್ಸೈನ್ಮೆಂಟ್ನ ಡೆಲಿವರ್ ಮಾಡೋಕೆ ಹೇಳಿದ್ದಲ್ವಾ, ಅದೇ ಆ ಗೂಡ್ಸ್ಗೆ ಸೀಲ್ ಕೂಡ ಬಿದ್ದಿತ್ತಲ್ವಾ, ಅದೇ ಟ್ರಕ್ಕಲ್ಲಿ ಇದ್ದವನಿಗೆ ಫೋನ್ ಮಾಡಿ ಡೆಲಿವರಿ ಪಾಯಿಂಟ್ ಚೇಂಜ್ ಆಗಿದೆ, ಅದನ್ನ ಬರ್ಮಾ ಬಾರ್ಡರ್ಗೆ ತಗೊಂಡ್ ಬಾ, ಹಾಗೆ ಬರ್ತಾ ಒಂದು ಹುಡುಗಿನ ಅಸ್ಸಾಮಿಂದ ಕಿಡ್ನಾಪ್ ಮಾಡ್ಕೊಂಡು ಬಾ ಅಂತ ಹೇಳ್ತಾನೆ. ಅಂದ್ರೆ ಆದ್ಯನ ಮತ್ತೆ ಎತ್ತಾಕೊಂಡು ಹೋಗೋಕೆ ಪ್ಲಾನ್ ಮಾಡ್ತಾರೆ. ಇಲ್ಲಿ ದೇವ ಅವರಮ್ಮ ಆದ್ಯಾಗೆ ಬಾಯ್ ಹೇಳೋಕು ಬಿಡದೆ ಅಲ್ಲಿಂದ ಗಾಡೀಲಿ ಹೊರಡ್ತಾರೆ. ಅಷ್ಟರಲ್ಲಿ ಆದ್ಯ ಅವರಪ್ಪ ಓಬಲಮ್ಮ ಹತ್ರ ಬಂದು ಸರೆಂಡರ್ ಆಗಿ ಅವರ ಮಗಳನ್ನ ಬಿಟ್ಬಿಡೋಕೆ ಹೇಳ್ತಾನೆ. ಆದ್ರೆ ಆದ್ಯನ ಆಲ್ರೆಡಿ ಮತ್ತೆ ರೌಡಿಗಳು ಬಂದು ಅವಳಿಗೂ ಸೀಲ್ ಹಾಕಿ ಅದೇ ಸೀಲ್ ಹಾಕಿ ಟ್ರಕ್ ಒಳಗಡೆ ಕೂರಿಸ್ತಾರೆ. ಓಬಲಮ್ಮ ಅವರ ಮಗಳನ್ನ ಕೃಷ್ಣಕಾಂತ್ ಮುಂದೆನೆ ಸಾಯಿಸಿ ನಂತರ ಅವನನ್ನು ಸಾಯಿಸ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಆ ಟ್ರಕ್ಕಲ್ಲಿ ಆದ್ಯ ಬಿಲ್ಲಾಳ್ಗೆ ನನ್ನ ಸಾಯಿಸ್ಬೇಕು ಅಂತಿರೋರು ಯಾರು, ನಮ್ಮಪ್ಪ ಅವರಿಗೆ ಏನ್ ಮಾಡ್ದ, ಈ ಸೀಲ್ ಏನು ಅಂತ ಸಿಕ್ಕಾಪಟ್ಟೆ ಪ್ರಶ್ನೆ ಮಾಡ್ತಿರ್ತಾಳೆ. ಆದ್ಯ ಕಿಡ್ನಾಪ್ ಆಗ್ತಿರೋದನ್ನ ನೋಡಿದ ದೇವ ಅವರಮ್ಮ ಮತ್ತೆ ಅವನಿಗೆ ಚೆಚ್ಚಾಡೋಕೆ ಲೈಸೆನ್ಸ್ ಕೊಡ್ತಾರೆ ಅಷ್ಟೇ. ಆಮೇಲೆ ಸಿಕ್ಕಾಪಟ್ಟೆ ಆಕ್ಷನ್ನು. ನಮ್ಮ ಹೀರೋ ಮೆಕ್ಯಾನಿಕ್ ಅವನೇ ಡಿಸೈನ್ ಮಾಡಿರೋ ವೆಪನ್ಸಿಂದ ಫುಲ್ಲು ಫೈರಿಂಗ್ ಮಾಡಿ ಆದ್ಯ ಇದ್ದ ಟ್ರಕ್ಕನ್ನ ನಿಲ್ಲಿಸ್ಬಿಡ್ತಾನೆ. ಸೀಲ್ ಹಾಕಿರೋ ಗಾಡಿನ ನಿಲ್ಲಿಸಿದ್ದು ದೇವ ದೇವರಥ ಅಂತ ಗೊತ್ತಾಗ್ತಿದ್ದಂಗೆ ಓಬಲಮ್ಮಗೆ ಫುಲ್ಲು ನಡಕ ಶುರುವಾಗಿ ಕೆಳಗಡೆ ಕುತ್ಕೊಂಡ್ಬಿಡ್ತಾಳೆ. ಆದ್ರೆ ಮೂಲೆಯಲ್ಲಿ ಮುಖ ಮುಚ್ಕೊಂಡು ಕೂತಿದ್ದ ರಾಧಾರಾಮ ಎದ್ದು ನಿಂತು ಸೀಲಲ್ಲಿರೋ ಗಾಡೀಲಿ ಆದ್ಯನ ಕೂರಿಸಿ ಅದನ್ನ ದೇವ ತಡೆಯೋ ಹಾಗೆ ನಾನೇ ಮಾಸ್ಟರ್ ಪ್ಲಾನ್ ಮಾಡಿದ್ದು ಅಂತ ಹೇಳ್ತಾಳೆ. ಆ ಸೀಲ್ ಬಂದು ಕಾನ್ಸಾರ್ನ ವರದರಾಜ್ ಮನ್ನಾರ್ದು. ಆ ಸೀಲ್ ಹುಟ್ಟು ಹಾಕಿದ್ದೇ ದೇವ. ಆದ್ರೆ ಈಗ ಪ್ರಾಣ ಸ್ನೇಹಿತರಾಗಿದ್ದ ದೇವ ಮತ್ತು ವರದ ಬದ್ಧ ವೈರಿಗಳಾಗಿರ್ತಾರೆ. ಆ ಸೀಲ್ನ ತಡೆದಿದ್ದಕ್ಕೆ ಖಂಡಿತವಾಗಿಯೂ ಯುದ್ಧ ನಡೆದೇ ನಡೆಯುತ್ತೆ ಮತ್ತು ದೇವ ಹಾಗೂ ವರದ ಇಬ್ಬರಲ್ಲಿ ಯಾರಾದ್ರೂ ಒಬ್ಬರೇ ಉಳಿತಾರೆ ಅಂತ ರಾಧಾರಾಮಗೆ ತುಂಬಾ ಖುಷಿ ಆಗುತ್ತೆ. ನಿಯಮದ ಪ್ರಕಾರ ಆ ಸೀಲ್ನ ಯಾರೇ ತಡೆದ್ರೂ ಅವರನ್ನ ಸಾಯಿಸ್ಬೇಕಾಗುತ್ತೆ. ಇಲ್ಲಿಗೆ ಇಂಟರ್ವಲ್ ಕಟ್ ಆಗುತ್ತೆ. ಸಿನಿಮಾದ ಸೆಕೆಂಡ್ ಹಾಫ್ನಲ್ಲಿ ಫುಲ್ಲು ಕನ್ಫ್ಯೂಷನ್ ಅಲ್ಲಿ ಇದ್ದ ಆದ್ಯಾಗೆ ಬಿಲ್ಲಾಳ್ ಬಂದು ದೇವ ಯಾರು ಮತ್ತೆ ಕಾನ್ಸಾರ್ ಅನ್ನೋ ಪ್ರದೇಶದ ಬಗ್ಗೆ ಫ್ಲ್ಯಾಶ್ ಬ್ಯಾಕ್ನ ಹೇಳ್ತಿರ್ತಾನೆ. ಅದರ ಪ್ರಕಾರ ಸಾವಿರಾರು ವರ್ಷಗಳ ಹಿಂದೆ ಮೊಹಮ್ಮದ್ ಗಜ್ನಿ, ಚೆಂಗೀಸ್ ಖಾನ್ಗಿಂತ ಕ್ರೂರವಾದ ಡಕಾಯಿತರು ಇದ್ರು. ಅವರು ಊರುಗಳನ್ನ ದಾಳಿ ಮಾಡಿ, ಲೂಟಿ ಮಾಡಿ, ಸ್ಮಶಾನ ಮಾಡಿ ಕೊನೆಗೆ ಸಂಪತ್ತನ್ನ ಕಾನ್ಸಾರನ್ನು ಕಾಡಿನ ಪ್ರದೇಶಕ್ಕೆ ತಗೊಂಡು ಹೋಗ್ತಿದ್ರು. ಆ ಡಕಾಯಿತರಲ್ಲಿ ಮನ್ನಾರ್, ಶೌರ್ಯಾಂಗ ಮತ್ತು ಗಣಿಯಾರನ್ನೋ ಮೂರು ಜನಾಂಗಗಳು ಇದ್ವು. ಇಂಡಿಯಾನ ಆಕ್ರಮಿಸಿದ ಬ್ರಿಟಿಷರಿಗೂ ಕಾನ್ಸರ್ಗೆ ಕಾಲು ಇಡೋಕಾಗದೆ ಅದನ್ನ ಅವರ ಸುಭದ್ರ ಕೋಟೆಯನ್ನಾಗಿ ಮಾಡಿಕೊಂಡ್ರು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ಆ ಮೂರೂ ಜನಾಂಗದ ನಾಯಕನಾದ ಶಿವಮನ್ನಾರ್ ಡೆಲ್ಲಿಗೆ ಬಂದು ಭಾರತದ ಸಂವಿಧಾನ ಕಾನ್ಸರ್ಗೆ ಅನ್ವಯಿಸಲ್ಲ, ಆದ್ರೆ ನಾವು ಹಾಕೋ ರೂಲ್ಸ್ನ ಇಡೀ ದೇಶ ಫಾಲೋ ಮಾಡಬೇಕು ಅಂತ ಹೇಳಿ ವಾರ್ನಿಂಗ್ನ ಕೊಟ್ಟು ಹೋಗ್ತಾನೆ. ಭಾರತದಲ್ಲಿ ನಡೆಯೋ ಸ್ಮಗ್ಲಿಂಗ್, ಗ್ಯಾಂಬ್ಲಿಂಗ್ ಎಲ್ಲ ಥರದ ಇಲ್ಲಿಗಲ್ ಆಕ್ಟಿವಿಟೀಸ್ ಮೇಲೆ ಕಾನ್ಸರ್ನ ಕಂಟ್ರೋಲ್ ಇರುತ್ತೆ. ಭಯ ಅನ್ನೋ ಆಯುಧದಿಂದ ಪಾಲಿಟಿಕ್ಸ್ನ ಕೂಡ ಕಂಟ್ರೋಲ್ ಮಾಡ್ತಿರ್ತಾರೆ. ಸಾಮಾನ್ಯ ಜನರು ಕಾನ್ಸರ್ನ ಹೆಸರು ಹೇಳೋಕ್ಕೂ ಹೆದರ್ತಿರ್ತಾರೆ. ಶಿವಮನ್ನಾರ್ ಕಾನ್ಸಾರ್ನ ಒಂದು ವ್ಯವಸ್ಥೆ ಆಗಿ ಬದಲಾಯಿಸಿ ಎಲ್ಲರೂ ಪಾಲಿಸಬೇಕಾಗಿರೋ ನಿಯಮನ ಬರ್ಸಿ ಆ ಪುಸ್ತಕಕ್ಕೆ ನಿಬಂಧನೆ ಅಂತ ಹೆಸರು ಇಟ್ರು. ಅದರ ಪ್ರಕಾರ ಇಡೀ ಕಾನ್ಸಾರ್ನ ನೂರ ಒಂದು ಭಾಗಗಳಾಗಿ ಡಿವೈಡ್ ಮಾಡಿ ಒಂದೊಂದು ಭಾಗಕ್ಕೆ ಒಬ್ಬೊಬ್ಬ ನಾಯಕ ಅಂತ ನೇಮಿಸಿ ಪ್ರತಿ ನಾಯಕನಿಗೂ ಅವನ ಪ್ರದೇಶದ ಗುರುತಾಗಿ ಒಂದು ಕಡಗ. ಇಲ್ಲಿ ನಾಯಕರಲ್ಲಿ ಮೂರು ವರ್ಗಗಳಿವೆ. ಒಂದು ಓಟಿರೋ ಅರವತ್ತೊಂದು ಜನರನ್ನ ಕಾಪರಿಗಳನ್ನಾಗಿ ಅವರಿಗೆ ಸಣ್ಣ ಕಡಗ, ಕನಿಷ್ಠ ಮೂರು ಓಟಿರೋ ಎಂಟು ಜನರನ್ನ ದೊರೆಗಳಾಗಿ ಅವರಿಗೆ ಸ್ವಲ್ಪ ದೊಡ್ಡ ಕಡಗ, ಹಾಗೂ ಕೊನೆಯದಾಗಿ ಹದಿನೈದು ಓಟಿರೋ ಕರ್ತ, ಇದಕ್ಕೆ ಅತಿ ದೊಡ್ಡ ಕಡಗ. ಮೊದಲನೇ ಕರ್ತ ಬಂದು ಶಿವಮನ್ನಾರ್. ಒಂದು ದಿನ ಶಿವಮನ್ನಾರ್ ಸತ್ತೋಗ್ತಾನೆ. ಅದಾದ್ಮೇಲೆ ಮೂರು ಜನಾಂಗದ ಒಪ್ಪಂದದ ಪ್ರಕಾರ ನೆಕ್ಸ್ಟು ಕಾನ್ಸಾರ್ಗೆ ಶೌರ್ಯಾಂಗ ಜನಾಂಗದ ದಾರ ಅನ್ನೋನು ಕರ್ತನಾಗಿ ಆಳ್ವಿಕೆ ಮಾಡಬೇಕಾಗುತ್ತೆ. ಆದ್ರೆ ಶಿವಮನ್ನಾರ್ನ ಮಗ ರಾಜಮನ್ನಾರ್ ಇರ್ತಾನೆ ಅಲ್ವಾ, ಅವನಿಗೆ ಕರ್ತನ ಕುರ್ಚಿನ ಯಾರಿಗೂ ಬಿಟ್ಕೊಡೋಕೆ ಇಷ್ಟ ಆಗಲ್ಲ. ಅದಕ್ಕೆ ಇಡೀ ಶೌರ್ಯಾಂಗ ಜನರನ್ನ ಅವರು ಮಲಗಿರ್ಬೇಕಾದ್ರೆ ಸಾಯಿಸ್ಬಿಡೋಕೆ ಅವರ ಜನರಿಗೆ ಹೇಳ್ತಾನೆ. ಬರೀ ಗಂಡಸರನ್ನಲ್ಲದೆ ಹೆಂಗಸರು, ಮಕ್ಕಳು ಎಲ್ಲರನ್ನೂ ಬರ್ಬರವಾಗಿ ರಾತ್ರಿ ಹೊತ್ತು ಕೊಲೆ ಮಾಡ್ಬಿಡ್ತಾರೆ. ಆ ಹತ್ಯಾಕಾಂಡದಿಂದ ಶೌರ್ಯಾಂಗ ಜನರ ಅಂತ್ಯ ಆಗುತ್ತೆ. ಇದಾದ್ಮೇಲೆ ರಾಜಮನ್ನಾರ್ ಅರವತ್ತೊಂದು ಕಾಪರಿಗಳ ಸಪೋರ್ಟ್ ಪಡ್ಕೊಂಡು ಎಂಟು ದೊರೆಗಳ ಸೀಟ್ನ ಪೈಕಿ ಐದನ್ನ ಗಣಿಯಾರ್ ಜನಾಂಗಕ್ಕೆ ಕೊಡ್ತಾನೆ. ಆ ಐವರ ಹೆಸರು ಬಂದು ವಾಲಿ, ಗುರುಂಗ್, ಚೀಕಾ, ರಂಗ ಮತ್ತು ನಾರಾಂಗ್. ಉಳಿದ ಮೂರು ಕುರ್ಚಿನ ಅವರ ಕುಟುಂಬದವರಿಗೆ ಕೊಟ್ಟ. ಅದರಲ್ಲಿ ಒಂದು ಕುರ್ಚಿ ಬಂದು ಓಂ, ರಾಜಮನ್ನಾರ್ನ ಮೊದಲ ಹೆಂಡತಿಯ ಅಣ್ಣನಿಗೆ ಹೋಯ್ತು. ಇನ್ನೊಂದು ಬಂದು ಬಾರವಾಗೆ ಕೊಟ್ಟ. ಇವನು ರಾಜಮನ್ನಾರ್ನ ಅಳಿಯ, ಅಂದ್ರೆ ರಾಧಾರಮಳ ಗಂಡ. ಹಾಗೂ ಕೊನೆಯ ಕುರ್ಚಿನ ರಾಜಮನ್ನಾರ್ನ ಮೊದಲ ಹೆಂಡತಿಯ ಮಗ ರುದ್ರನಿಗೆ ಹೋಯ್ತು. ರಾಜಮನ್ನಾರ್ಗೆ ಅವನ ಮೊದಲ ಹೆಂಡತಿಯ ಮಗಳು ರಾಧಾರಾಮ ಅಂದ್ರೆ ತುಂಬಾ ಅಚ್ಚುಮೆಚ್ಚು. ಆದ್ರೆ ಅವಳಿಗೆ ಯಾವುದೇ ದೊರೆಗಳ ಕುರ್ಚಿನ ಕೊಟ್ಟಿರಲಿಲ್ಲ. ಅದರ ಬದಲಾಗಿ ಮೊದಲೇ ಹೇಳಿದ ಹಾಗೆ ಅವಳ ಗಂಡ ಅಂದ್ರೆ ಅಳಿಯನಿಗೆ ಕೊಟ್ಟಿರ್ತಾನೆ. ಒಂದು ದಿನ ರಾಜಮನ್ನಾರ್ ಕಾನ್ಸಾರ್ನ ಬಿಟ್ಟು ಆಚೆ ಬೇರೆ ಕೆಲಸದ ಮೇಲೆ ಹೋಗ್ಬೇಕಾಗೋ ಟೈಮ್ ಬರುತ್ತೆ. ಆಗ ರಾಧಾರಾಮಗೆ ಕಾನ್ಸಾರ್ನ ನೋಡ್ಕೊಳ್ಳೋಕೆ ಹೇಳಿ ಹಾಗೆ ಅವನು ಕಾನ್ಸಾರ್ಗೆ ವಾಪಸ್ ಬಂದ ಮೇಲೆ ತನ್ನ ಎರಡನೇ ಹೆಂಡತಿಯ ಮಗ ವರ್ಧಾನ ರಂಗ ಕುಳಿತಿರೋ ದೊರೆಯ ಸ್ಥಾನದಲ್ಲಿ ಅವನನ್ನ ದೊರೆಯಾಗಿ ಮಾಡೋದಾಗಿ ಹೇಳ್ತಾನೆ. ಇದಕ್ಕೆ ರಂಗನಿಗೆ ಬೇಸರ ಇದ್ರೂ ಸಭೆಯಲ್ಲಿ ಎಲ್ಲರ ಮುಂದೆ ರಾಜಮನ್ನಾರ್ಗೆ ಒಪ್ಪಿಗೆ ಕೊಟ್ಟಿರ್ತಾನೆ. ಈ ರಂಗ ಯಾರಂದ್ರೆ ಇಪ್ಪತ್ತೈದು ವರ್ಷಗಳ ಹಿಂದೆ ಅಂದ್ರೆ ಸಿನಿಮಾದ ಶುರುವಿನಲ್ಲಿ ವರದ ದೇವ ಮತ್ತು ಅವರ ತಾಯಿನ ಉಳಿಸೋಕೆ ಖಡ್ಗನ ಬಿಸಾಕಿರ್ತಾನೆ ಅಲ್ವಾ, ಆ ಖಡ್ಗನ ಹಾಕೊಂಡು ದೊರೆಯಾಗಿರೋನ ಮಗ ರುದ್ರ, ರಂಗ ಹಾಗೂ ಬಾರವ. ಇದ್ರ ಬಗ್ಗೆ ಮಾತಾಡ್ತಾ ಬಾರವ, ರಾಜಮನ್ನಾರ್ ಕರ್ತ ಆಜ್ಞೆ ಮಾಡಿದ್ರೆ ಏನು, ಅವನಿಗಿಂತ ಒಂದು ದೊಡ್ಡ ಆಜ್ಞೆ ಇದೆ. ಅದು ಬಂದು ಕಾನ್ಸಾರ್ನ ನಿಬಂಧನೆಯ ಪ್ರಕಾರ ಬಲ ಇರೋಂದೇ ರಾಜ್ಯ, ಬಲ ಇರೋಂದೇ ಕುರ್ಚಿ ಅಂತ ಹೇಳಿ ರಾಜಮನ್ನಾರ್ ಹಿಂತಿರುಗೋ ಅಷ್ಟರಲ್ಲಿ ವರ್ಧನ ಸಾಯಿಸಿದ್ರೆ ನಿನ್ನ ಕುರ್ಚಿ ನಿನಗೆ ಉಳಿಯುತ್ತೆ ರಂಗ ಅಂತ ಹೇಳ್ತಾನೆ. ರುದ್ರ ಕೂಡ ವರ್ಧನನ್ನ ಮುಗಿಸೋಕೆ ಪಂಡಿತ್ನ ಕರೆಸ್ತಾನೆ. ಈಗ ಬಲ ಇರೋಂದೇ ರಾಜ್ಯ, ಬಲ ಇರೋಂದೇ ಕುರ್ಚಿ ಅಂತ ವರ್ಧ ಹೀರೋ ಕನ್ಸಾರ್ನ ಭಾಗದಲ್ಲಿ ರುದ್ರ, ರಂಗ ಹಾಗೂ ಬಾರವ ಯುದ್ಧ ಮಾಡಿ ಕೊನೆಗೂ ವರ್ಧನನ್ನ ಯುದ್ಧದಲ್ಲಿ ಸೋಲಿಸ್ಬಿಡ್ತಾರೆ. ವರ್ಧನ ಮೂಗುತಿ ಕಿತ್ತು ಅವನನ್ನ ಸಾಯಿಸ್ಬೇಕು ಅನ್ನೋ ಅಷ್ಟರಲ್ಲಿ ಕಾನ್ಸಾರಲ್ಲಿ ಗಂಟೆಯ ಸದ್ದಾಗುತ್ತೆ. ಈ ಗಂಟೆಯ ಸದ್ದು ಬಂದು ಕಾನ್ಸಾರ್ನ ನಿಬಂಧನೆಯ ಪ್ರಕಾರ ಕದನ ವಿರಾಮ ಅಂದ್ರೆ Ceasefire. ಹೀಗೆ ಗಂಟೆ ಬಾರಿಸಿದ ಮೇಲೆ ಒಬ್ಬರ ಮೇಲೆ ಇನ್ನೊಬ್ಬರು ಆಕ್ರಮಣ ಅಟ್ಯಾಕ್ ಮಾಡೋ ಹಾಗೆ ಇಲ್ಲ. ರಾಧಾರಾಮ ಕೂಡ ಎಲ್ಲ ದೊರೆ ಹಾಗೂ ಕಾಪರಿಗಳ ನಡುವೆ ನಡೆಯೋ ಯುದ್ಧ ನಿಲ್ಲಿಸಬೇಕು ಅಂತ Ceasefire ಆಜ್ಞೆನ ಮತ್ತೆ ಅನೌನ್ಸ್ ಮಾಡಿಸ್ತಾಳೆ. ರುದ್ರ ಮತ್ತು ರಂಗಾಗೆ ಸಖತ್ ಕೋಪ ಬರುತ್ತೆ. ರುದ್ರ ಕಾನ್ಸಾರ್ನ ನಿಬಂಧನೆಯ ಪ್ರಕಾರನೇ Ceasefire ಇರಬೇಕಾ ಬೇಡವಾ ಅಂತ ನಾನು ವೋಟಿಂಗ್ ಮಾಡೋಕೆ ಆಜ್ಞೆ ಮಾಡ್ತೀನಿ ಅಂತಾನೆ. ಅದರ ಪ್ರಕಾರ ಒಂಬತ್ತು ದಿನಗಳ ನಂತರ ಕದನ ವಿರಾಮ Ceasefire ಇರಬೇಕಾ ಬೇಡವಾ ಅಂತ ವೋಟಿಂಗ್ ನಡೆಸೋಕೆ ಡಿಸೈಡ್ ಆಗುತ್ತೆ. ಈ ಒಂಬತ್ತು ದಿನಗಳ ನಡುವೆ ಎಲ್ಲ ದೊರೆ ಮತ್ತು ಕಾಪರಿಗಳು ಸೈಬೇರಿಯಾ, ಆಸ್ಟ್ರಿಯಾ, ಉಕ್ರೇನ್ ಮುಂತಾದ ದೇಶಗಳಿಂದ ಬಲಿಷ್ಠವಾದ ಆರ್ಮಿಗಳನ್ನು ಕರೆಸ್ತಾರೆ. ಇದನ್ನೆಲ್ಲ ನೋಡಿ ವರ್ಧನ ತಮ್ಮ ಬಾಚಿ ರಾಜಮನ್ನಾರ್ ಅವರ ಅಣ್ಣನಿಗೆ ನಾವು ಯಾವ ಆರ್ಮಿನ ಕರೆಸ್ತಾ ಇದ್ದೀವಿ ಅಂತ ಕೇಳ್ತಾನೆ. ಆಗ ವರದ ಗುಜರಾತ್ಗೆ ಬಂದು ದೇವನ ಭೇಟಿ ಮಾಡಿ ಅವನನ್ನ ಕಾನ್ಸಾರ್ಗೆ ಕರ್ಕೊಂಡು ಹೋಗ್ತಾನೆ. ದೇವ ಅವರ ಅಮ್ಮನಿಗೆ ಕಳಿಸೋಕೆ ಇಷ್ಟ ಇಲ್ಲದೆ ಇದ್ರೂ ವರದ ಮಾಡಿದ ಸಹಾಯ ನೆನಪಾಗಿ ದೇವಾನ ಅವನ ಜೊತೆ ಕಳಿಸ್ತಾಳೆ. ಇಪ್ಪತ್ತೈದು ವರ್ಷಗಳ ನಂತರ ಕಾನ್ಸಾರ್ಗೆ ದೇವ ಮತ್ತೆ ಕಾಲಿಡ್ತಾನೆ. ವರದ ದೇವ ಒಬ್ಬನನ್ನೇ ಕರ್ಕೊಂಡು ಬಂದಿರೋದು ರಾಧಾರಾಮ ರುದ್ರಾಗೆ ಗೊತ್ತಾಗುತ್ತೆ. ಈ ಕಡೆ ವರದನ ತಮ್ಮನಿಗೆ ಸಿಕ್ಕಾಪಟ್ಟೆ ಕೋಪ ಮತ್ತು ಬೇಸರ ಆಗುತ್ತೆ. ಏನಿದು, ನಮ್ಮಣ್ಣ ಒಬ್ಬನೇ ಒಬ್ಬನ ಕರ್ಕೊಂಡು ಬಂದಿದ್ದಾನೆ, ಒಂದು ಆರ್ಮಿ ಕರ್ಕೊಂಡು ಬರೋ ಬದಲು ಅಂತ ಯೋಚನೆ ಮಾಡ್ತಿರ್ತಾನೆ. ನಾರಂಗ್ ಅವರ ಮಗ ವಿಷ್ಣುನ ಅವನ ದೊರೆಯ ಕುರ್ಚಿಯಲ್ಲಿ ಕೂರಿಸೋಕೆ ತಯಾರಿ ಮಾಡ್ಕೊಳ್ತಿರ್ತಾನೆ. ರುದ್ರನ ಕಡೆಯವರು ನಾರಂಗ್ನ ಮಗನಿಗೆ ವರದನ ನೆಮ್ಮದಿ ಕೆಡಿಸಿ ಅವನನ್ನ ಕೆಣಕೋಕೆ ಹೇಳ್ತಾರೆ. ನಾರಾಂಗ್ನ ಮಗ ವಿಷ್ಣು ವರದ ಮತ್ತು ಅವರ ಕಡೆಯವರನ್ನ ಕೆಣಕ್ತಾನೆ ಇರ್ತಾನೆ. ಇದನ್ನೆಲ್ಲ ನೋಡಿ ದೇವ ಸುಮ್ಮನೆ ಇರ್ತಾನೆ. ವರದ ಕೂಡ ದೇವಾನ ಕಂಟ್ರೋಲಲ್ಲಿ ಇರೋ ಹಾಗೆ ನೋಡ್ಕೊಳ್ತಿರ್ತಾನೆ. ಕೊನೆಗೆ ಇದ್ರ ಬಗ್ಗೆ ಬೇಸತ್ತು ವರದ ಬಂದು ವಿಷ್ಣುವಿನ ಅಪ್ಪ ನಾರಂಗತ್ರ ಇದ್ರ ಬಗ್ಗೆ ಹೇಳಿದಾಗ ಅವನು ಅವನ ತಲೆಯನ್ನ ಕತ್ತರಿಸಿ ಅವನ ಕಾಲತ್ರ ಇಡೋಕೆ ಹೇಳಿ ಗೇಲಿ ಮಾಡ್ತಾನೆ. ಇಷ್ಟೆಲ್ಲ ನಡೀತಿದ್ರು ದೇವ ಮಾತ್ರ ಇನ್ನೂ ಕಂಟ್ರೋಲಲ್ಲೇ ಇರ್ತಾನೆ. ನಾರಂಗ್ನ ಮಗ ವಿಷ್ಣು ಮಹಾರ ಅನ್ನೋ ಟೆರಿಟರಿಯಲ್ಲಿ ಒಂದು ಅನಿಷ್ಟ ಪದ್ಧತಿನ ಆಚರಿಸ್ತಿರ್ತಾನೆ. ಅದರ ಪ್ರಕಾರ ಆರ್ತಿರೋ ಗಾಳಿಪಟದ ಸೂತ್ರನ ಕತ್ತರಿಸೋದು, ಆ ಗಾಳಿಪಟ ಯಾರ ಮನೆ ಮೇಲೆ ಬೀಳುತ್ತೋ ಆ ಮನೆಯಿಂದ ಒಂದು ಹುಡುಗಿನ ಎತ್ತಾಕೊಂಡು ಹೋಗಿ ಶೋಷಣೆಯನ್ನ ಮಾಡೋದು. ಇದರ ಅತಿರೇಕನ ದೇವ ನೋಡೋಕೆ ಆಗದೆ ಅವನು ವಿಷ್ಣುವಿನ ಕಾಟೇರಮ್ಮಗೆ ಟಗರನ್ನ ಬಲಿ ಕೊಟ್ಟಂಗೆ ಸಾಯಿಸ್ಬಿಡ್ತಾನೆ. ಜಬರ್ದಸ್ತ್ ಫೈಟ್ ಕೂಡ ನಡೆಯುತ್ತೆ. ಈ ವಿಷಯ ಕಾನ್ಸಾರಲ್ಲಿ ಇರುವ ಎಲ್ಲ ದೊರೆಗಳಿಗೂ ಗೊತ್ತಾಗ್ಬಿಡುತ್ತೆ. ದೇವ ಮತ್ತು ವರದ ಹಾಗೂ ಅವರ ಕಡೆಯವನ್ನೆಲ್ಲ ಮನ್ನಾರ್ ಆರ್ಮಿ ಬಂಧಿಸ್ಬಿಡ್ತಾರೆ. ರಾಧಾರಾಮ ಮತ್ತು ಓಂ ವರದನನ್ನ ನಾರಂಗ್ ಸುಮ್ಮನೆ ಬಿಡೋದಿಲ್ಲ ಅಂತ ಮಾತಾಡ್ತಿರ್ತಾರೆ. ರಾಧಾರಾಮಗೆ ವರದ ಸಾಯೋದು ಖುಷಿ ವಿಚಾರನೆ, ಆದ್ರೆ ಅವರ ತಂದೆ ಇಲ್ದಿರ ಇರೋ ಸಮಯದಲ್ಲಿ ಕಾನ್ಸಾರ್ನ ಜವಾಬ್ದಾರಿ ಅವಳ ಮೇಲೆ ಇರುವಾಗ ಈ ಘಟನೆ ನಡೆಯೋದು ಅವಳಿಗೆ ಇಷ್ಟ ಇರಲಿಲ್ಲ. ಇನ್ನೊಂದ್ ಕಡೆ ರಂಗ ರುದ್ರನಿಗೆ ವರದನನ್ನ ನನ್ನ ಕೈಯಾರೆ ನಾನೇ ಸಾಯಿಸ್ಬೇಕು, ನಾರಂಗ್ ಅವನನ್ನ ಸಾಯಿಸ್ತಿರ ಇರೋ ಹಾಗೆ ನೋಡ್ಕೋ ಅಂತ ಹೇಳ್ತಾನೆ. ರುದ್ರ ನಾರಂಗ್ಗೆ ನಿನ್ನ ಮಗ ವಿಷ್ಣುನ ಒಸ್ಪ ಸಾಯಿಸಿರ್ಬೋದು, ಆದ್ರೆ ವರ್ಧ ಅದನ್ನ ನೋಡಿ ಏನೂ ಮಾಡಿಲ್ಲ ಅಂತ ಅವನ ಮೇಲೆ ನಾರಂಗ್ಗೆ ಇನ್ನಷ್ಟು ಕೋಪ ಮಾಡ್ಕೊಳ್ಳೋ ಹಾಗೆ ಮಾಡ್ತಾನೆ. ವಿಷ್ಣುವಿನ ಕೊಲೆಯ ತೀರ್ಪನ್ನ ನಾರಾಂಗ್ನ ಟೆರಿಟರಿ ವೇಲಾಂಗಣಿಯಲ್ಲಿ ನಡೆಸಲಾಗುತ್ತೆ. ರಾಧಾರಮ ಮನ್ನಾರ್ ಆರ್ಮಿಗೆ ವೆಪನ್ಸ್ ಯೂಸ್ ಮಾಡಬಾರ್ದು ಅಂತ ಆರ್ಡರ್ ಅನ್ನ ಕೊಟ್ಟಿರ್ತಾಳೆ. ವರ್ಧಾ ಕೂಡ ದೇವಾಗೆ ಅಲ್ಲಿ ಏನೇ ಆದ್ರೂ ನಾನ್ ನೋಡ್ಕೊಳ್ತೀನಿ, ನೀನು ಸೈಲೆಂಟ್ ಆಗಿರು ಅಂತ ಹೇಳಿರ್ತಾನೆ. ವರದಾ ಮತ್ತು ದೇವ ಇಬ್ಬರನ್ನು ವೇಲಾಂಗಣಿಯ ಸಭೆಯಲ್ಲಿ ಎಲ್ಲಾ ದೊರೆಗಳ ಮುಂದೆ ನಿಲ್ಲಿಸಲಾಗುತ್ತೆ. ನಾರಂಗ್ ಕತ್ತಿ ಎತ್ಕೊಂಡು ವರದನ ಕಡೆ ಹೋಗ್ತಿರ್ತಾನೆ. ಇದನ್ನ ನೋಡಿದ ದೇವ ನಾರಂಗ್ಗೆ ನಿನ್ನ ಮಗ ವಿಷ್ಣುನ ಸಾಯಿಸಿದ್ದು ನಾನು, ಅವನನ್ನ ಬಿಟ್ಬಿಡಿ ಅಂತ ಕಾಲಿಗೆ ಬೀಳ್ತಾನೆ. ಆದ್ರೆ ನಾರಂಗ್ ಅದನ್ನ ಲೆಕ್ಕಿಸದೆ ವರ್ಧನ ಕಡೆಗೆ ಹೋಗ್ತಾ ಇರ್ತಾನೆ. ಕೊನೆಗೆ ದೇವ ತಾಳ್ಮೆ ಕೆಟ್ಟು ನಾರಂಗ್ನ ತಲೆನ ಎಲ್ಲರ ಮುಂದೆ ಕತ್ತರಿಸ್ಬಿಡ್ತಾನೆ. ಅವರನ್ನ ಮತ್ತೆ ಪ್ರಿಸನ್ ಅಲ್ಲಿ ಹಾಕ್ತಾರೆ. ವರದನ ತಮ್ಮ ಬಾಚಿ ರಾಜಮನ್ನಾರ್ ಹಾಗೂ ಅವರ ಕಡೆಯವರಿಗೆ ದೇವ ಇನ್ನು ಯಾರನ್ನ ಸಾಯಿಸ್ತಾನೆ ಅಂತ ಗಾಬರಿ ಆಗುತ್ತೆ. ಈ ಘಟನೆ ಆದ್ಮೇಲೆ Ceasefire ಪರ ಮತ್ತು ವಿರೋಧ ಯಾರೆಲ್ಲ ವೋಟ್ ಹಾಕ್ಬೋದು ಅಂತ ರಾಧಾರಾಮ ಮತ್ತು ದೊರೆಗಳಲ್ಲಿ ತುಂಬಾ ಚುರುಕಾಗಿ ಲೆಕ್ಕಾಚಾರ ನಡೆಸ್ತಾ ಇರ್ತಾರೆ. ರಂಗ ವೋಟಿಂಗ್ ಆದ್ಮೇಲೆ ವರ್ಧನನ್ನ ಅವನಿಗೆ ಒಪ್ಪಿಸೋಕೆ ರುದ್ರನಲ್ಲಿ ಕೇಳ್ಕೊಳ್ತಾನೆ. ವರ್ಧನನ್ನ ಸಾಯಿಸೋಕೆ ಅಂತ ರಂಗ ನೂರು ಜನರಿಗೆ ಡ್ರಗ್ಸ್ ಇಂಜೆಕ್ಟ್ ಮಾಡಿ ಅವರನ್ನ ರಾಕ್ಷಸರನ್ನಾಗಿ ರೆಡಿ ಮಾಡಿರ್ತಾನೆ. ವೋಟಿಂಗ್ ಕ್ಲೋಸ್ ಆಗಿ ಟೈ ಆಗ್ಬೋದು ಅಂತ, ಅಂದ್ರೆ Ceasefire ಪರ ಮತ್ತು ವಿರೋಧ ಸಮ ಪ್ರಮಾಣದಲ್ಲಿ ವೋಟಿಂಗ್ ಆಗಬಹುದು ಅಂತ ರಾಧಾರಾಮ ಬಂದು, ನೀನೇನಾದ್ರೂ Ceasefire ತೆಗೆಯೋದಕ್ಕೆ ವೋಟ್ ಹಾಕಿದ್ರೆ ನಾನು ನಿನ್ನ ತಮ್ಮ ಬಾಚಿ ರಾಜಮನ್ನರ್ನ ಸಾಯಿಸ್ಬಿಡ್ತೀನಿ ಅಂತ ಹೇಳಿ ಅವನಿಗೆ ಹೆದರ್ಸ್ಬಿಟ್ಟು ಹೋಗ್ತಾಳೆ. ಅಂತೂ ಇಂತೂ ವೋಟಿಂಗ್ ದಿನ ಬಂತು. ವರ್ಧ ಕಾಪ್ರಿ ಆಗಿದ್ರು ಅಪರಾಧಿ ಆಗಿದ್ರಿಂದ ಕೊನೆಯಲ್ಲಿ ತಕ್ಕಡಿ ಸಮ ಆಗಿದ್ರೆ ಮಾತ್ರ ವೋಟ್ ಮಾಡಬೇಕು ಅಂತ ಸಭೆಯಲ್ಲಿ ಅನೌನ್ಸ್ ಮಾಡ್ತಾರೆ. ವೋಟಿಂಗ್ ಶುರುವಾಗುತ್ತೆ. ಬಹುತೇಕರು Ceasefire ತೆಗಿಬೇಕು ಅಂತಾನೆ ವೋಟ್ ಮಾಡ್ತಿರ್ತಾರೆ. ಕಾಪ್ರಿ ಹಾಗೂ ದೊರೆಗಳ ವೋಟಿಂಗ್ ಮುಗಿಸ್ತಾರೆ. Ceasefire ತೆಗಿಬೇಕು ಅನ್ನೋದೇ ವೋಟಿಂಗ್ ಅಲ್ಲಿ ಲೀಡಿಂಗ್ ಅಲ್ಲಿ ಇರುತ್ತೆ. ಇನ್ನೇನು ವೋಟಿಂಗ್ ಸಮಯ ಮುಗೀತು ಅನ್ನೋವಾಗ ಕರ್ತ ಹೆಲಿಕಾಪ್ಟರ್ ಅಲ್ಲಿ ಸಭೆಗೆ ಬಂದು Ceasefire ಇರ್ಲಿ ಅಂತ ವೋಟ್ ಹಾಕ್ತಾನೆ. Ceasefire ವಿರುದ್ಧ ಮತ್ತು ಪರ ಸಮವಾಗಿ ನಲವತ್ತೆಂಟು ನಲವತ್ತೆಂಟು ವೋಟ್ಗಳು ಆಗುತ್ತೆ. ವೋಟಿಂಗ್ ಟೈ ಆಗಿದ್ರಿಂದ ವರ್ಧಾಗೆ ಅವನ ಕೊನೆಯ ವೋಟನ್ನ ಹಾಕೋಕೆ ಹೇಳ್ತಾರೆ. ದೇವ ಹೇಳ್ದಾಗೆ ಕಾನ್ಸರ್ ಕೆಂಪಗೆ ಆಗ್ಬೇಕು ಅಂತ ವರ್ಧ Ceasefire ನ ತೆಗಿಬೇಕು ಅಂತ ವೋಟ್ ಹಾಕ್ತಾನೆ. ವೋಟಿಂಗ್ ನ ಫಲಿತಾಂಶದ ನಿರ್ಧಾರದಂತೆ ಅವತ್ತಿನ ರಾತ್ರಿ ಹನ್ನೆರಡು ಗಂಟೆ ಒಂದು ನಿಮಿಷಕ್ಕೆ Ceasefire ಅನ್ನ ತೆಗೆಯೋದಕ್ಕೆ ಸಭೆಯಲ್ಲಿ ಘೋಷಣೆ ಆಗುತ್ತೆ. ಮಹಾರ ಟೆರಿಟರಿಯಲ್ಲಿ ಹೆಣ್ಣು ಮಕ್ಕಳು ಕಾಟೇರಮ್ಮನ ಪೂಜೆ ಮಾಡ್ತಾ ಇದ್ರೆ ಈ ಕಡೆ ಹೇಳ್ದಾಗೆ ವೋಟಿಂಗ್ ಮಾಡ್ದಿರ ಇದ್ದದಕ್ಕೆ ವರ್ಧನ ತಮ್ಮನ ಮತ್ತು ಅವರ ಕಡೆಯವರನ್ನ ಕತ್ತರಿಸೋಕೆ ರಾಧಾರಾಮ ಕಡೆಯವರು ರೆಡಿ ಆಗ್ತಾ ಇರ್ತಾರೆ. ರಂಗ ಕೂಡ ಅವನು ಅನ್ಕೊಂಡ ಹಾಗೆ ವರ್ಧನನ್ನ ಚಿತ್ರಹಿಂಸೆ ಕೊಟ್ಟು ಸಾಯಿಸೋಕೆ ರೆಡಿ ಆಗ್ತಾನೆ. ಇಷ್ಟಾದ್ಮೇಲೆ ಫುಲ್ಲು ಆಕ್ಷನ್ನು, ಫೈಟ್ ಸೀಕ್ವೆನ್ಸ್ ಜೊತೆ ದೇವ ಮತ್ತು ವರದನ ಮಾತುಕತೆನೂ ನಡೀತಿರುತ್ತೆ. ಕಡಗ ಮೂಗುತಿಗೋಸ್ಕರ ಒಡೆದಾಡಿದ್ದು ಸಾಕು, ಇಡೀ ಕಾನ್ಸರ್ ನನಗೆ ಬೇಕು ಅಂತ ವರದ ದೇವ ಹತ್ರ ಹೇಳ್ತಿರ್ತಾನೆ. ಇನ್ನೊಂದ್ ಕಡೆ ರಾಧಾರಾಮ ಇಷ್ಟೆಲ್ಲ ಆಗಿದ್ದು ನೀವು ವರದನನ್ನ ದೊರೆಯಾಗಿ ಮಾಡೋಕೆ ಹೋಗಿದ್ರಿಂದಾನೆ ಅಂತ ರಾಜಮನ್ನಾರ್ಗೆ ಹೇಳ್ತಿರ್ತಾಳೆ. ರಾಜಮನ್ನಾರ್ ವೈಲೆನ್ಸ್ ನಮ್ಮ ರಕ್ತದಲ್ಲೇ ಇದೆ, ಇದನ್ನ ಇಪ್ಪತ್ತೈದು ವರ್ಷ ಕಂಟ್ರೋಲ್ ಮಾಡಿದ್ದೇ ಹೆಚ್ಚು, ಎಲ್ರಿಗೂ ನನ್ನ ಕುರ್ಚಿ ಮೇಲೆ ಕಣ್ಣು, ಈ ತರ ಆಗುತ್ತೆ ಅಂತ ನನಗೆ ಮೊದಲೇ ಗೊತ್ತಿತ್ತು ಅಂತ ಹೇಳ್ತಾನೆ. ಓಂ ಮತ್ತು ರುದ್ರ ಇಬ್ರು ಒಂದಾಗ್ಬಿಡ್ತಾರೆ. ಇಡೀ ಕಾನ್ಸರ್ನ ಅವರು ಗೆಲ್ಬಹುದು ಅಂತ ಅವ್ರು ಅನ್ಕೊಳ್ತಾರೆ. ರಾಜಮನ್ನಾರ್ ಕಾನ್ಸರ್ ಬಿಟ್ಟು ಆಚೆ ಹೋಗಿದ್ದೆ ಕಾನ್ಸರಿಂದ ಯಾರೋ ದೊಡ್ಡ ವೆಪನ್ ಸ್ಟೀಲ್ ಮಾಡಿದ್ದಾರೆ ಅಂತ. ಆ ವೆಪನ್ ಸ್ಟೀಲ್ ಮಾಡಿದ್ದೆ ವಾಲಿ. ಅವನು ಮತ್ತು ಗಣಿಯ ದೊರೆಗಳು ಒಂದಾಗ್ತಾರೆ. ಇದಕ್ಕಿಂತ ಭಯಂಕರವಾದ ಸುದ್ದಿ ಅಂದ್ರೆ ಬಾರವ ರಾಧಾರಾಮ ಗಂಡ ಬಂದು ಮನ್ನಾರ್ ಜನಾಂಗದವನು ಅಲ್ಲ, ಅವನು ಇಪ್ಪತ್ತೈದು ವರ್ಷದ ಹಿಂದೆ ಸರ್ವನಾಶ ಆಗಿದೆ ಅಂತ ತಿಳಿದಿದ್ದ ಶೌರ್ಯಾಂಗ ಜನಾಂಗದವನು ಅಂತ ರಾಜಮನ್ನಾರ್ ರಾಧಾರಾಮಗೆ ಹೇಳ್ತಾನೆ. ಶೌರ್ಯಾಂಗರು ಆ ಕರಾಳ ರಾತ್ರಿಯಂದು ಕೆಲವು ಮಕ್ಕಳನ್ನ ಬಚ್ಚಿಟ್ಟಿರ್ತಾರೆ. ಅವರು ತಾವು ಶೌರ್ಯಾಂಗರು ಅನ್ನೋ ಗುರುತನ್ನ ಬಚ್ಚಿಟ್ಟುಕೊಂಡು ಬದುಕಿರ್ತಾರೆ ಮತ್ತು ಈ ಪ್ರತೀಕಾರ ತೀರಿಸಿಕೊಳ್ಳುವ ಅವಕಾಶಕ್ಕೆ ಕಾಯ್ತಾ ಇರ್ತಾರೆ. ಅಷ್ಟೇ ಅಲ್ಲದೆ ಇಪ್ಪತ್ತೈದು ವರ್ಷದ ಹಿಂದೆ ರಾಜಮನ್ನಾರ್ ಸಾಯಿಸಿದ್ದ ದಾರಾ ಮಗಾನೇ ದೇವ. ಆ ಕರಾಳ ರಾತ್ರಿಯಂದು ಅವನನ್ನ ಕಾಪಾಡಿದ್ದೇ ವರದ. ಶೌರ್ಯಾಂಗರು ಇಷ್ಟು ದಿನ ಅವರ ನಾಯಕ ದಾರಾ ಮಗ ದೇವ ಯಾವಾಗ ಕಾನ್ಸರ್ಗೆ ಬರ್ತಾನೆ ಅಂತ ಕಾಯ್ತಾ ಇದ್ರು. ರಾಧಾರಾಮ ಮನ್ನಾರ್ ಆರ್ಮಿನ ಕಾನ್ಸಾರಲ್ಲೇ ಹೈ ಅಲರ್ಟ್ ಅಲ್ಲಿ ಇರೋಕೆ ಆರ್ಡರ್ ಕೊಡ್ತಾಳೆ. ಕರ್ತನ ಕುರ್ಚಿಗೋಸ್ಕರ ಇಡೀ ಕಾನ್ಸಾರ್ ಯುದ್ಧ ಮಾಡೋಕೆ ರೆಡಿ ಆಗುತ್ತೆ. ಶೌರ್ಯಾಂಗ ಜನಾಂಗದವರು ಆ ಕುರ್ಚಿನ ದ್ವೇಷದ ಪ್ರತೀಕಾರದಲ್ಲಿ ಸುಟ್ಟಾಕೋಕೆ ನಿಲ್ತಾರೆ. ಆ ಕುರ್ಚಿ ಮೇಲೆ ಕುತ್ಕೊಳ್ಳೋಕೆ ಹಕ್ಕು ಇರೋ ದೇವ ಅದನ್ನ ಅವನ ಪ್ರಾಣ ಸ್ನೇಹಿತ ವರ್ಧನಿಗೆ ಕೊಡೋಕೆ ನಿಲ್ತಾನೆ. ಈ ಕಥೆನೆಲ್ಲ ಕೇಳಿದ ಮೇಲೆ ನಮ್ಮ ಪ್ರಶಾಂತ್ ಅಣ್ಣನ ಹಾಗೆ ಇಂಗ್ಲಿಷ್ ಮೇಡಮ್ಗೂ ಎಣ್ಣೆ ಹೊಡಿಬೇಕು ಅಂತ ಅನಿಸುತ್ತೆ. ಆಡಿಯನ್ಸ್ ಆದ ನಮಗೆ ಅವತ್ತು ರಾತ್ರಿ Ceasefire ಲಿಫ್ಟ್ ಆದ್ಮೇಲೆ ಏನೆಲ್ಲ ಆಯ್ತು ಅಂತ ತಿಳ್ಕೊಳ್ಬೇಕಾದ್ರೆ Salaar part two Shauryanga Parvam release ಆಗೋ ಗಂಟ ಕಾಯ್ಬೇಕು. ಇನ್ನೊಂದು ಸಿನಿಮಾದ ಕತೆ ಹೇಳೋಕೆ ಮತ್ತೆ ಬರ್ತೀನಿ.